ನಮಸ್ತೆ ವೀಕ್ಷಕರೇ, Divine Media YouTube channel ಸಾಧಕರೊಂದಿಗೆ ಸಂವಾದ ಈ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇಂದು ನಾವು ಕಡಬ ತಾಲೂಕಿನ ಎಡಮಂಗಲ ಶ್ರೀಮತಿ ಪುಷ್ಪಾವತಿ ಇವರು ಗಾಯನ ಕ್ಷೇತ್ರದಲ್ಲಿ, ಅದೇ ರೀತಿ ಸಾಹಿತ್ಯ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಯಕ್ಷಗಾನ ಕಲಾ ಕ್ಷೇತ್ರದಲ್ಲಿಯೂ ಕೂಡ ತನ್ನನ್ನು ತೊಡಗಿಸಿಕೊಂಡವರು. ಅವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಇಂದು ಭಾಗಿಗಳಾಗಿದ್ದಾರೆ. ನಮಸ್ತೆ ಪುಷ್ಪಾವತಿ ಅವರೇ.
ನಮಸ್ತೆ.
ನೀವೀಗ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂವಾದಕ್ಕಿಂತ ಮೊದಲು ನೀವು ಗಾಯನ ಕ್ಷೇತ್ರದಲ್ಲಿ ತುಂಬಾ ಶ್ರಮಪಟ್ಟು ಅದರಲ್ಲಿ ಮುಂದುವರಿದವರು. ನಿಮ್ಮ ಒಂದು ಗಾಯನದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಆ ಆ ಆ ಆ ಆ ಕಮಲದ ಮೊಗದೋಲೆ, ಕಮಲದ ಕಣ್ಣೋಲೆ, ಕಮಲವ ಕೈಯಲ್ಲಿ ಹಿಡಿದೋಲೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಲೆ, ಕಮಲೆ ನೀ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸೆ ದಯ ಮಾಡಿಸಮ್ಮ. ಕಮಲದ ಮೊಗದೋಲೆ, ಕಮಲದ ಕಣ್ಣೋಲೆ, ಕಮಲವ ಕೈಯಲ್ಲಿ ಹಿಡಿದೋಲೆ, ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಕುಣಿಯುತ್ತಾ ನಲಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ, ಕಮಲದ ಮೊಗದೋಲೆ, ಕಮಲದ ಕಣ್ಣೋಲೆ, ಕಮಲವ ಕೈಯಲ್ಲಿ ಹಿಡಿದೋಲೆ.
ಉತ್ತಮವಾಗಿ ಹಾಡಿದಿರಿ ಪುಷ್ಪಾವತಿ ಅವರೇ. ಈಗ ನಿಮಗೆ ಈಗ ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ನಮಗೆ ಯಾವುದೇ ಒಂದು ಕಾರ್ಯಕ್ಕೆ ಅದನ್ನು ಪ್ರಾರಂಭ ಮಾಡಲು ಒಂದು ಪ್ರೇರಣೆ ಅಂತ ಬೇಕಾಗ್ತದೆ. ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ರು ಅದಕ್ಕೆ ನಮಗೊಂದು ಹಿನ್ನೆಲೆ ಅಥವಾ ಬೆಂಬಲ. ಈಗ ನಿಮಗೆ ಈ ಸಂಗೀತ ಕ್ಷೇತ್ರದಲ್ಲಿ ಬರಲು ನಿಮಗೆ ದೊರಕಿದಂತಹ ಒಂದು ಪ್ರೇರಣೆ ಯಾವುದು? ಮಾತ್ರವಲ್ಲ, ನೀವು ಈ ಸಂಗೀತವನ್ನು ಯಾವ ರೀತಿಯಲ್ಲಿ ಅಭ್ಯಾಸ ಮಾಡಲು ಪ್ರಾರಂಭ ಮಾಡಿದ್ದೀರಿ, ಅದನ್ನು ಮೊದಲಾಗಿ ಹೇಳಿ.
ಅಂದ್ರೆ ನನಗೆ ಸಣ್ಣದಿರಿಂದಲೇ ಹಾಡುವ ಅಭ್ಯಾಸ ಇತ್ತು. ಅದನ್ನು ಎಲ್ಲರೂ ನನ್ನೊಟ್ಟಿಗೆ ನನ್ನ ಮನೆಯವರು, ಅಣ್ಣನವರೆಲ್ಲ ಹೇಳಿದ್ರು.
ಚಿಕ್ಕ ಪ್ರಾಯದಲ್ಲಿಯೇ ಮನೆಯಲ್ಲಿ ಹಾಡ್ತಾ ಇದ್ದೀರಿ.
ಕಲಿಬೇಕು ಚಿಕ್ಕ ಪ್ರಾಯದಲ್ಲಿ ಸಣ್ಣದಲ್ಲಿ ಹೌದು, ಬೀಡಿ ಕಟ್ಟುತ್ತಾ ಹಾಡುದು, ರೇಡಿಯೋದಲ್ಲಿ ಕೇಳಿ ಕೇಳಿ ನಾನು ಸಂಗೀತವನ್ನು ಅಭ್ಯಾಸ ಮಾಡಿದೆ.
ನಂತರ ಯಾವ ರೀತಿಯಲ್ಲಿ ಅದನ್ನು ಕಲಿಯಲು ಯಾವ ರೀತಿಯಲ್ಲಿ ಪ್ರಾರಂಭ ಮಾಡಿದಿರಿ?
ಕಲಿಯಲಂದ್ರೆ ಕೆಲವು ನಮ್ಮ ಸಂಘ ಸಂಸ್ಥೆಗಳಲ್ಲೆಲ್ಲ ಹಾಡ್ತಾ ಹಾಡ್ತಾ ನಾವು ಹೋಗ್ತಾ ಇದ್ದೆವು. ಮತ್ತೆ ಇವಾಗ ಸಂಗೀತ ಕ್ಷೇತ್ರಕ್ಕೆ ಬಂದು ನಮ್ಮ ಸಂಗೀತ ಕಾರ್ಯಕ್ರಮದಲ್ಲಿ ಹಾಡ್ತಾ ಮುಂದುವರಿತೇನೆ.
ಹಾ, ಅಂತೂ ನೀವು ಈ ಸಂಗೀತ ಎನ್ನುವಂತಹದನ್ನು ಕೇಳಿಯೇ ಅದರ ಮೇಲೆ ನಿಮಗೆ ಅಭಿಮಾನ ಬಂದು ಅದನ್ನು ಸ್ವಂತವಾಗಿಯೇ ಹಾಡಲು ತೊಡಗಿ ನಂತರ ಕೆಲ ಸಹಕಾರದಿಂದ ಹಾಡಿದಿರಿ.
ಹೌದೌದು, ಬಂದು ನಂತರ
ನೀವೀಗ ಈ ಅದಕ್ಕೆ ನಿಮಗೆ ನೀವು ಈಗ ಅದನ್ನೊಂದು ಪ್ರಾರಂಭ ಹಂತದಲ್ಲಿ ನಿಮಗೆ ಅದರ ಯಾರಿಂದಾದರೂ ನಿಮಗೆ ಅಭ್ಯಾಸ ಮಾಡಲು ಆ ಒಂದು ಮಾರ್ಗದರ್ಶನ ಯಾರಿಂದಾದರೂ ದೊರಕಿದೆಯಾ?
ಅಂದ್ರೆ ಮಾರ್ಗದರ್ಶನ ಅಂತ ದೊರಕಿಲ್ಲ. ನಾನು ಫಸ್ಟಿಗೆ ನಾನೇ ಅಭ್ಯಾಸ ಮಾಡಿದೆ. ನಮ್ಮ ಮನೆಯವರಿಂದಲೂ ನನಗೆ ಪ್ರೋತ್ಸಾಹ ಅದೆಲ್ಲ ಕೊಡ್ತಾರೆ. ತುಂಬಾ ಅವರ ಪ್ರೋತ್ಸಾಹ ಖಂಡಿತ ಇದೆ.
ಮನೆಯವರ ಪ್ರೋತ್ಸಾಹ ಖಂಡಿತ ಇದೆ
ಮಗಂದು, ನನ್ನ ಹಸ್ಬೆಂಡ್ ಎಲ್ಲರದ್ದು
ಎಲ್ಲರದ್ದು. ಅಂತೂ ನಿಮ್ಮ ಈ ಒಂದು ಕ್ಷೇತ್ರಕ್ಕೆ ಎಲ್ಲರ ಬೆಂಬಲ, ನಿಮ್ಮ ಮನೆಯವರದ್ದು, ಹಿರಿಯರದ್ದು, ಎಲ್ಲರ ಅನುಗ್ರಹ ನಿಮಗೆ.
ಎಲ್ಲರ ಬೆಂಬಲ ಎಲ್ಲರ ಇದೆ.
ನೀವೀಗ ಈ ಕ್ಷೇತ್ರಕ್ಕೆ ಬಂದು ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ನೀವು ಮುಂದುವರಿದ್ದೀರಿ, ಹಲವಾರು ಗಾಯನವನ್ನ ಹಾಡಿದ್ದೀರಿ. ಈ ಒಂದು ನಿಮ್ಮ ಕಾರ್ಯಕ್ಕೆ ನಿಮಗೆ ಅಭಿನಂದನೆಯೋ ಸನ್ಮಾನಗಳೋ ಇದು ನಿಮಗೆ ದೊರಕಿದ ಯಾವ್ದಾದ್ರು ಇದೆಯಾ?
ಸನ್ಮಾನ ಅಂತ ನನಗೆ ದೊರಕಿದೆ ಅಂದ್ರೆ ನಮ್ಮ ಚಿತೆ ಬಳಗದಿಂದ,
ನಿಮ್ಮದೇ
ಹೌದು, ನಮ್ಮದೇ ಆದ ಒಂದು ಬಳಗದಿಂದ ನಮ್ಮ ಪೆರ್ಮಲ್ ಸರ್ ಅವರು ಗಡಿನಾಡ ಗಾನಕ್ಕೆ ಹೋಗಿ ಇಲ್ಲೇ ಕಾಸರಗೋಡು ಇಲ್ಲಿ ನನಗೆ ದೊಡ್ಡ ಒಂದು ಸನ್ಮಾನವನ್ನು ಮಾಡಿ ತುಂಬಾ ಗೌರವಿಸಿದ್ರು.
ಅಭಿನಂದನೆ ಕಾಸರಗೋಡಿನ ಗಡಿನಾಡಕ್ಕೆ ಹೋಗ್ಲಿಕ್ಕೆ ಕಾಸರಗೋಡಿನಲ್ಲಿ ಹೌದು ಅಂತಹ ಕೆಲವಾರು ಸನ್ಮಾನಗಳು ಅಭಿನಂದನೆಗಳು ದೊರಕಿದೆ ನಿಮಗೆ.
ಹೌದು, ಕಾಸರಗೋಡು ಗಾನ, ಹೌದು, ಕಾಸರಗೋಡಲ್ಲಿ, ಹೌದು, ಎಲ್ಲ ದೊರಕಿದೆ ನನಗೆ.
ಈಗ ನಾವು ಮಾಡುವಂತಹ ಯಾವುದೇ ಕಾರ್ಯವು ಅದೊಂದು ಜನರಿಗೆ ತಲುಪಿಸಬೇಕು. ಹಿಂದಿನ ಕಾಲದಲ್ಲೆಲ್ಲ, ಈಗಿನ ಕಾಲದಲ್ಲಿ ಈಗ ಸಾಮಾಜಿಕ ಜಾಲತಾಣಗಳು ಬಹಳಷ್ಟು ನಮ್ಮ ಯಾವುದೇ ನಾವು ಯಾವ ಕ್ಷೇತ್ರದಲ್ಲಿದ್ರೂ ಅದು ವೀಕ್ಷಕರಿಗೆ ತಲುಪಲು ಬಹಳ ಅನುಕೂಲವಾಗುವಂತಹದ್ದು. ಆ ರೀತಿಯಲ್ಲಿ ನಿಮಗೆ ನಿಮ್ಮದಾದಂತಹ ಈ ಒಂದು ಪ್ರತಿಭೆಯನ್ನ ವೀಕ್ಷಕರಿಗೆ ಅಥವಾ ಜನರಿಗೆ ಇದನ್ನು ಕೇಳಿಸಲು ಯಾವುದಾದ್ರೂ ನಿಮ್ಮೊಂದಿಗೆ ಸಹಕಾರ ನೀಡಿದಂತಹ ಈ ಮಾಧ್ಯಮಗಳು ಯಾವುದಾದ್ರೂ
ಅಂದ್ರೆ ಸಹಕಾರ ನೀಡಿದ ಮಾಧ್ಯಮಗಳಂದ್ರೆ ಇದೆ ಫೇಸ್ಬುಕ್ ಅಲ್ಲಿ ಆಡಿ ಎಲ್ಲರಿಗೂ ತಿಳಿಸುವ ಹಾಗೆ ಅಷ್ಟೇ.
ಅಷ್ಟೇ ಆ ರೀತಿಯಲ್ಲಿ ನಿಮ್ಮ ಈ ಒಂದು ಕಾರ್ಯವನ್ನು ಮುಂದುವರಿಸ್ತಾ ಇದ್ದೀರಿ.
ಮತ್ತೆ ಆ ರೀತಿಯಲ್ಲಿ ನಾವು ಏನು
ಈಗ ನೀವು ಈ ಗಾಯನದೊಂದಿಗೆ ಕೇವಲ ಈ ಸಂಗೀತ ಮಾತ್ರವಲ್ಲ, ಆಧ್ಯಾತ್ಮಿಕವಾಗಿಯೂ ಏನಾದರೂ ನಿಮ್ಮಲ್ಲಿ ಸಾಧನೆ ಮಾಡುವಂತಹ, ಅದರ ಬಗ್ಗೆ ವಿಮರ್ಶೆಯೋ ಚಿಂತನೆಯೋ ಮಾಡುವಂತಹ ಏನಾದರೂ ಮನಸ್ಸಿನಲ್ಲಿ ಆ ಒಂದು ಅಭಿಲಾಷೆ ಇದೆಯಾ?
ಅಂದ್ರೆ ಅಭಿಲಾಷೆ ಅಂದ್ರೆ ಸಂಗೀತದಲ್ಲಿ ಸಾಹಿತ್ಯಗಳನ್ನು ಬರಿಬೇಕು, ಸಾಹಿತ್ಯ ಬರೆದು ಹಾಡ್ಬೇಕಂತ. ಹಾಗೆ ಸುಮಾರು ಸಾಹಿತ್ಯಗಳನ್ನು ಒಂದು ನಾಲ್ಕೈದು ಸಾಹಿತ್ಯ ಬರೆದಿದ್ದೇನೆ, ಅದನ್ನು ನಾನೇ ರಚನೆ ಮಾಡಿ ಹಾಡಿದ್ದೇನೆ.
ಸಾಹಿತ್ಯಗಳನ್ನು ನೀವೇ ರಚನೆ ಮಾಡಿ ನೀವೇ ಹಾಡಿದ್ದೀರಿ. ಈಗ ನಿಮ್ಮ ಈ ಒಂದು ಜೀವನದಲ್ಲಿ ಈ ಸಂಗೀತ ಕ್ಷೇತ್ರದಲ್ಲಿಯೂ ಸಾಹಿತ್ಯ ಕ್ಷೇತ್ರದಲ್ಲಿ ಆಗಲಿ ನಿಮಗೆ ಈ ಒಂದು ನೀವು ಆಗಲೇ ಹೇಳಿದ್ದೀರಿ, ಆದರೂ ಕೂಡ ಈ ಒಂದು ಕಾರ್ಯವನ್ನು ಮುಂದುವರಿಸುವಲ್ಲಿ ಅಥವಾ ನಿಮಗೆ ಸಂಪೂರ್ಣ ಬೆಂಬಲವಾಗಿ ನಿಂತವರು ಯಾರಾದರೂ ಅಂತಹವರ ಒಂದು ಆ ಬಗ್ಗೆ ಹೇಳಿ.
ಸಂಪೂರ್ಣ ಬೆಂಬಲವಾಗಿ ನಿಂತವರು ಅಂತ ಹೇಳಿದ್ರೆ ಅದೇ ನಮ್ಮ ಪೆರ್ಮಲ್ ಸರ್ ಅಂತ ಹೇಳ್ಬೋದು. ಅವರಂದ್ರೆ ನನ್ನನ್ನು ರೆಕಾರ್ಡಿಂಗ್ ಸಾಂಗಿಗೆ
ಲಕ್ಷ್ಮಣ್ ಐವರ್ನಾಡ್ ಪೆರುಮಾಳ್ ಸರ್, ಹೌದು, ಉತ್ತಮ ಗಾಯಕರು ಅವರು.
ಅವರು ಗಾಯಕರು ಅವರು.
ಗಾಯಕರು
ಮತ್ತೆ ಏನೇ ಒಂದು ರೆಕಾರ್ಡಿಂಗ್ ಸಾಂಗಿಗೆಲ್ಲ ಕರ್ಕೊಂಡೋಗಿ ನನ್ನನ್ನು ರೆಕಾರ್ಡಿಂಗ್ ಸಾಂಗ್ ಆಡಿಸಿ ಅಲ್ಲಿ ಕರ್ಕೊಂಡೋಗಿದ್ದವರು ಅವರೇ.
ಅವರೇ ಅಂತ ಅವರದೊಂದು ಸಂಪೂರ್ಣ ಬೆಂಬಲ ನಿಮಗೆ ಖಂಡಿತ ಇದೆ.
ಹಾಗೆ ಅವರಿಗೆ ತುಂಬಾ ಅವರ ಮೇಲೆ ನನ್ನ ಸಂಪೂರ್ಣ ಇದೆ. ಮತ್ತೆ ಮಾಸ್ಟರ್ ಭೀಮ್ ಸರ್ ಅವರು, ಮತ್ತೆ ರಂಜಿತ್ ಸರ್ ಅವರು, ಮತ್ತೆ ಕೆಲ ವಸಂತ್ ಸರ್, ನಮ್ಮ ಕಾಸರಗೋಡು ಗಡಿನಾಡ ಗಾನ ಕೋಗಿಲೆಯ ವಸಂತ್ ಸರ್ ಅವರು, ಅವರೆಲ್ಲ ನನಗೆ ತುಂಬಾ ಪ್ರೋತ್ಸಾಹವನ್ನು ತಂಡದಲ್ಲಿ ಇದ್ದವರು ಅವರು ಎಲ್ಲ ಇದೆ ಎಲ್ಲರದ್ದು.
ನಿಮ್ಮ ಈ ತಂಡದಲ್ಲಿ ಇದ್ದವರು, ಅವರ ಪ್ರೋತ್ಸಾಹ ಕೂಡ ನಿಮಗೆ ಉತ್ತಮ ರೀತಿಯಲ್ಲಿ ಇದೆ. ಇನ್ನು ಮುಂದೆ ಕೂಡ ಅವರ
ಎಲ್ಲಿ ಫಂಕ್ಷನ್ ಆದ್ರೂ ನನ್ನ ಮನೆಯವರು ಕೂಡ ಅದಕ್ಕೊಂದು ಬೆಂಬಲ ಕೊಡ್ತಾರೆ.
ಯಾವ ಕಾರ್ಯಕ್ಕೂ ಈಗ ನಮ್ಮ ಮನೆಯವರ ಬೆಂಬಲ ಇಲ್ಲದಿದ್ರೆ ಯಾವುದು ಕಾರ್ಯ ನಡೆಯುವುದಿಲ್ಲ ಅಂತ ಮನೆಯವರ ಸಂಪೂರ್ಣ ಬೆಂಬಲ ನಿಮಗಿದೆ.
ಹೌದು, ಸಂಪೂರ್ಣ ಬೆಂಬಲ ಇದೆ. ಆದ್ರೆ ನಾನು ಅದೇ ಹಾಡಿನ ಬಗ್ಗೆ ರೆಕಾರ್ಡಿಂಗ್ ಇವರು ನಮ್ಮ ಪೆರ್ಮಲ್ ಸರ್ ಅವರಿಂದಲೇ ನನಗೆ ಸ್ವಲ್ಪ ಅಂತ ಹೇಳ್ಬೋದು.
ನೀವು ಆಗ್ಲೇ ಹೇಳಿದ್ದೀರಿ ಯಕ್ಷಗಾನದ ಬಗ್ಗೆ ಸ್ವಲ್ಪ ನಿಮ್ಮಲ್ಲಿ ಮಾಹಿತಿ ಇದೆ. ನೀವು ಯಾವ ರೀತಿ ನಾಟ್ಯ ಕಲಿತಿದ್ದೀರಾ ಅಥವಾ ವೇಷ ಮಾಡಿದ್ದೀರಾ? ಯಾವ ಯಕ್ಷಗಾನದ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ಯಕ್ಷಗಾನದ ಬಗ್ಗೆ ವೇಷಣೆ ಮಾಡಿದ್ದೇನೆ ಒಂದೆರಡು ಸಲ.
ವೇಷ ಮಾಡಿದ್ದೀರಿ
ಅಂದ್ರೆ ಅದಕ್ಕೆ ನನಗೆ ನಿಜವಾಗಿ ಗುರುಗಳಾಗಿ ಲಕ್ಷ್ಮಣ ಆಚಾರ್ಯ ಎಡಮಂಗಲ ಯಕ್ಷಗಾನದಲ್ಲಿ ಅವರು ದೊಡ್ಡ ಗುರುಗಳು, ಅವರು ನನಗೆ ಗುರುಗಳಾಗಿ ನಮಗೆ ಕಲಿಸಿಕೊಟ್ಟಿದ್ದಾರೆ.
ಮೇಡಮ್
ಹಾಗೆ ಒಂದು ಅವರದರಲ್ಲಿ ಮುಂದುವರೆದಿದ್ದೇನೆ ಯಕ್ಷಗಾನದ.
ಅಂತೂ ಯಕ್ಷಗಾನದಲ್ಲಿ ಕೂಡ ಆ ಕಾಲಿಗೂ ಕೂಡ ನೀವು ಪ್ರೋತ್ಸಾಹವನ್ನ ನೀಡುತ್ತಾ ಇದ್ದೀರಿ.
ಹೌದು,
ಈಗ ಪ್ರಸ್ತುತ ನೀವು ಯಾವ ತಂಡದಲ್ಲಿ ಆದರೂ ಹಾಡ್ತಾ ಇದ್ದೀರಾ, ರೆಕಾರ್ಡಿಂಗ್ ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೇನೆ. ಅಂದ್ರೆ ಚಿತ್ತೇಶ್ ಕ್ರಿಯೇಷನ್ಸ್ ಬಳಗ, ಅದರಲ್ಲಿ ನಾನು ಹಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಅದರಲ್ಲಿ ನಮಗೆ ತುಂಬಾ ವೇದಿಕೆಗಳಲ್ಲೆಲ್ಲ ಹಾಡಿ ನಾನು ಬಂದಿದ್ದೇನೆ.
ಆ ತಂಡ ನಿಮಗೆ ಸಂಪೂರ್ಣವಾದಂತಹ ಬೆಂಬಲ ನೀಡುತ್ತಾ ಇದೆ.
ಸಂಪೂರ್ಣ ಸಹಕಾರ ಬೆಂಬಲ.
ಪುಷ್ಪಾವತಿಯವರೇ, ಈಗ ನಾವು ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕ್ಷೇತ್ರಕ್ಕೆ ಬಂದ್ರೆ ಆ ಬಂದ ಮೇಲೆ ಆ ಕ್ಷೇತ್ರದಲ್ಲಿ ನಮಗಾದ ಅನುಭವ ಅಥವಾ ಅದರಿಂದಾದಂತಹ ಪ್ರಯೋಜನ ಈ ಕ್ಷೇತ್ರದಲ್ಲಿ ನೀವು ಬಂದ ಮೇಲೆ ನಿಮಗಾದಂತಹ ಒಂದು ಅನುಭವ, ಇದರ ಬಗ್ಗೆ ಒಂದು.
ಅಂದ್ರೆ ನಾನು ಈ ಸಂಗೀತ ಕ್ಷೇತ್ರಕ್ಕೆ ಬಂದ ಮೇಲೆ ಅದೆಷ್ಟೋ ಖುಷಿಯಿಂದ ಅದನ್ನು ನಾನು ಪರಿಫಲಿಸ್ತಾ ಬರ್ತೇನೆ. ಅಂದ್ರೆ ನನಗೆ ಅದಕ್ಕೆ ಬಂದ ಮೇಲೆ ನಾನು ತುಂಬಾ ನೆಮ್ಮದಿಯಾಗಿ ಖುಷಿಯಿಂದ ಅದೇನೋ ಯಾವುದೇ ಚಿಂತೆಗಳಿಲ್ಲದೆ ತುಂಬಾ ಖುಷಿಯಿಂದ ಸಂಗೀತವನ್ನೇ ಮುಂದೆ ಅಂತ ಹೇಳಿ ನೆನೆಸಿಕೊಂಡು ಬರ್ತಾ ಇದ್ದೇನೆ.
ಈ ಸಂಗೀತ ಕ್ಷೇತ್ರಕ್ಕೆ ಬಂದ ಮೇಲೆ ನಿಮ್ಮ ಮನಸ್ಸಿಗೆ ಬಹಳಷ್ಟು ಮುದ ನೀಡಿದೆ.
ಮನಸ್ಸಿಗೆ ತುಂಬಾ ತುಂಬಾನೇ ಸಂತೋಷ ಎಲ್ಲ ಮೊದಲು ನೀಡಿದೆ.
ಈ ಒಂದು ಕ್ಷೇತ್ರ ಅಷ್ಟೊಂದು ಇಷ್ಟಪಟ್ಟಿದ್ದೀರಿ, ಅದನ್ನೇ ನೀವು ಮುಂದುವರಿಸ್ತಾ ಇದ್ದೀರಿ.
ಅಷ್ಟೊಂದು ನನಗೆ ಖುಷಿ ಇಷ್ಟಪಟ್ಟಿದ್ದೇನೆ. ಅದನ್ನು ಇನ್ನೂ ಮುಂದುವರಿಸ್ತಾ ಹೋಗ್ಬೇಕಂತೇಳಿ ನನ್ನ ಆಸೆ.
ಒಳ್ಳೆ ಪುಷ್ಪಾವತಿ ಅವರೇ, ಈಗ ನಿಮ್ಮ ಈ ಒಂದು ಸಂಗೀತ ಕ್ಷೇತ್ರದಲ್ಲಿ ನಿಮ್ಮ ಆ ಒಂದು ತಂಡದವರ ಪ್ರೋತ್ಸಾಹ, ಅದೇ ರೀತಿ ಪ್ರತ್ಯೇಕವಾಗಿ ಮನೆಯವರದ್ದು, ಯಾವುದೇ ಸ್ತ್ರೀಯರಿಗೆ ಅವರ ಮನೆಯವರದಾದಂತಹ ಸಂಪೂರ್ಣ ಬೆಂಬಲ ಬೇಕಾಗ್ತದೆ.
ಮನೆಯವ್ರದ್ದು. ಹೌದು,
ಅದು ನಿಮಗೆ ಸಂಪೂರ್ಣ ಸಿಕ್ಕಿದೆ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಿ. ಇನ್ನು ಮುಂದೆಯೂ ಕೂಡ ಇದಕ್ಕಿಂತಲೂ ಉತ್ತಮವಾದಂತಹ ಹಾಡುವಂತಹ ಆ ಭಾಗ್ಯವನ್ನ ದೇವರು ಅನುಗ್ರಹಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಮ್ಮ ಇಷ್ಟು ಹೊತ್ತು ನಮ್ಮೊಂದಿಗೆ ಈ ಡಿವೈನ್ ಮೀಡಿಯಾ ಈ ತಂಡದಲ್ಲಿ ಬಂದು ನಮ್ಮೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಿಮಗೆ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದನ ಸಮರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು.